ಮೆಟ್ರೋದಲ್ಲಿ ಭಾರೀ ಸದ್ದು ಮಾಡಿದ್ದ QR code ರಹಸ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮೇಜರ್ ಅಪ್ಡೇಟ್ ಸಿಕ್ಕಿದೆ. ಮೆಟ್ರೋ ಅಧಿಕಾರಿಗಳ ನಿದ್ದೆಗೆಡಿಸಿದ್ದ ಈ QR code ಅಂತಾನೆ ಹೇಳಬಹುದು. ಪುರುಷ ಶೌಚಾಲಯದಲ್ಲಿ ಮಾತ್ರ ಈ QR ಕೋಡ್ಗಳನ್ನ ಅಂಟಿಸಲಾಗ್ತಾ ಇತ್ತು. ಇನ್ನು ಈಗ ಈ ಕುರಿತಾಗಿ ಪೊಲೀಸರು ಆರೋಪಿಯನ್ನ ಕೂಡ ಬಂಧಿಸಿದ್ದಾರೆ. ಅಸಲಿ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಮೆಟ್ರೋ ಅಧಿಕಾರಿಗಳ ನಿದ್ದೆಗೆಡಿಸಿತ್ತು ಈ QR code. ಕೇವಲ ಪುರುಷ ಶೌಚಾಲಯದಲ್ಲಿ ಮಾತ್ರ ಅಂಟಿಸಲಾಗ್ತಾ ಇತ್ತು. QR code ಅನ್ನ ಓಪನ್ ಮಾಡಿದಾಗ ಇನ್ಸ್ಟಾ ಪೇಜ್ಗಳು ಓಪನ್ ಆಗಿವೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಗ್ತಾ ಇದೆ. QR code open ಮಾಡ್ತಾ ಇದ್ದಂತೆ ಇನ್ಸ್ಟಾ ಪೇಜ್ಗಳು ಓಪನ್ ಆಗ್ತಿವೆ. ಕೆಲವೊಂದು ಬೇರೆ ಬೇರೆ ರೀತಿಯ ಪೇಜ್ಗಳು ಕೂಡ ಓಪನ್ ಆಗಿವೆ ಅನ್ನೋದ್ರ ಕುರಿತಾಗಿ ಪೊಲೀಸರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪುರುಷರನ್ನ ಉದ್ರೇಕಗೊಳಿಸುವ ಚಾಕ್ಲೇಟ್ ಆಡ್ QR ಕೋಡ್ನಲ್ಲಿ ಈಗ ಬಹಿರಂಗವಾಗಿದೆ. ಎಸ್, ಯುವಕನ ಚಲನವಲನವನ್ನ ಆಧರಿಸಿ ಈಗ ಆ ಯುವಕನನ್ನ ಕೂಡ ಬಂಧಿಸಿದ್ದಾರೆ. ಪುರುಷ ಶೌಚಾಲಯಗಳಲ್ಲಿ ಮಾತ್ರ ಈ QR code ಅನ್ನ ಆ ಯುವಕ ಅಂಟಿಸ್ತಾ ಇದ್ದ. ಇನ್ನು ಆತನ ಬೆನ್ನ ಹಿಂದೆ ಬಿದ್ದಿದ್ರು ಮೆಟ್ರೋ ಅಧಿಕಾರಿಗಳು. ಫೈನಲಿ ಆತನನ್ನ ಬಂಧಿಸಿದ್ದಾರೆ. ಇನ್ನು ಆತನ ಬಂಧನದ ನಂತರ ಅಸಲಿ ರಹಸ್ಯ ಬಹಿರಂಗವಾಗಿದೆ. ಸಿಲ್ಕ್ ಬೋರ್ಡ್ ರಾಜಾಜಿನಗರದ ಮೆಟ್ರೋವರೆಗೂ ಈತ ಈ ರೀತಿಯ ಕೃತ್ಯವನ್ನ ನಡೆಸಿಕೊಂಡು ಬಂದಿದ್ದ. ಅಂದ್ರೆ ಮೆಟ್ರೋದಲ್ಲಿ ಶೌಚಾಲಯಕ್ಕೆ ಹೋಗೋದು, ಪುರುಷರ ಶೌಚಾಲಯಕ್ಕೆ, ಅಲ್ಲಿ ಈ ರೀತಿಯ QR code ಅನ್ನ ಅಂಟಿಸಿ ಬರೋದು. ಇದು ಸಾಮಾನ್ಯ QR code ಆಗಿರ್ಲಿಲ್ಲ. ಈ QR code ಅನ್ನ ಸ್ಕ್ಯಾನ್ ಮಾಡಿ ಓಪನ್ ಮಾಡಿದಾಗ ಆ ಓಪನ್ ಆಗ್ತಾ ಇದ್ದಂತೆ ಕೆಲವೊಂದು ಇನ್ಸ್ಟಾ ಪೇಜ್ಗಳು ಓಪನ್ ಆಗುತ್ತೆ. ಹಾಗೆ ಕೆಲವೊಂದು ಬೇರೆ ಬೇರೆ ರೀತಿಯ ಪೇಜ್ಗಳು ಕೂಡ ಓಪನ್ ಆಗಿವೆ. ಮೆಟ್ರೋ ನಿಲ್ದಾಣದ ರಹಸ್ಯ ಜಾಗದಲ್ಲಿ QR code ಅನ್ನ ಅಂಟಿಸಿ ತೆರಳ್ತಾ ಇದ್ದ ಈ ಯುವಕ ಒಟ್ನಲ್ಲಿ ಈಗ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಈತನ ಬಂಧನ ಹೇಗಾಯ್ತು, ಏನು ಎತ್ತ ಅನ್ನೋದ್ರ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಮೆಟ್ರೋ ಅಧಿಕಾರಿಗಳ ನಿದ್ದೆಗೆಡಿಸಿದ್ದ QR ಕೋಡ್ನ ಆ ಓನರ್ ಅಂತಾನೆ ಹೇಳಬಹುದು, ಆ ಯುವಕನ ಬಂಧನವಾಗಿದೆ. ಅಸಲಿ ಸತ್ಯ ಕೂಡ ಈಗ ಬಯಲಿಗೆ ಬಂದಿರುವಂತದ್ದು. ಆತನ ಬಂಧನ ಹೇಗಿತ್ತು, ಮೆಟ್ರೋ ಅಧಿಕಾರಿಗಳ ಕಾರ್ಯಾಚರಣೆ ಯಾವ ರೀತಿ ಇತ್ತು, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮಧುಮಲ, ಬೆಂಗಳೂರಿನ ಒಂದೊಳ್ಳೆ ಸಾರಿಗೆ ಸೇವೆ ಅಂತ ಹೆಸರು ಪಡೆದುಕೊಂಡಿರುವಂತಹ namma metro ಏನಿದೆಯೋ, ನಮ್ಮ ಮೆಟ್ರೋದಲ್ಲಿ ಪ್ರತಿನಿತ್ಯ 6ರಿಂದ 8 ಲಕ್ಷ ಪ್ರಯಾಣಿಕರು ಪ್ರತಿನಿತ್ಯವೂ ಕೂಡ ಸಂಚಾರ ಮಾಡ್ತಾರೆ. ಆ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಈ ಪುರುಷರು ಏನಿರ್ತಾರೋ, ಆ ಪುರುಷರು ರೆಸ್ಟ್ ರೂಮ್ಗೆ ಹೋಗುವಂತ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಿಲ್ಕ್ ಬೋರ್ಡ್, ರಾಜಾಜಿನಗರ ಮೆಟ್ರೋ ನಿಲ್ದಾಣ, ಕೆಂಗೇರಿ ದೀಪಾಂಜಲಿ ನಗರ ಮೆಟ್ರೋ ನಿಲ್ದಾಣ ಸೇರಿದಂತೆ ನಾನಾ ಭಾಗಗಳಲ್ಲಿ ಆ wash room ಹೋಗ್ತಿದ್ದಂಗೆ ಆ wash room ಬೇಸಿನ್ ಏನಿರುತ್ತೋ ಆ ಎದುರುಗಡೆ ಒಂದು ಹೊಸದಾಗಿ QR code ಕಾಣಿಸ್ಕೊಳ್ಳುತ್ತೆ. ಆ ಪ್ರಯಾಣಿಕರು ಕೂಡ ಒಂದ್ ರೀತಿಯಾದಂತ ಒಂದು ಕುತೂಹಲ ಇದ್ದೇ ಇರುತ್ತೆ. ಈ QR code ಯಾರು ಅಂಟಿಸಿದ್ದು, ಮೆಟ್ರೋದವ್ರು ಅಂಟಿಸಿರ್ಬೋದಾ, ಹಾಗೆ ಹೀಗೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಪ್ರಯಾಣಿಕರು ಒಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲೂ ಕೂಡ ಇರುತ್ತೆ. ಇದಾದ ಬಳಿಕ ಮೆಟ್ರೋ ನಿಗಮದ ಅಧಿಕಾರಿಗಳ ಗಮನಕ್ಕೆ ಬರುತ್ತೆ, ಇದ್ಯಾವುದು QR code ನಮ್ಮ ಒಂದು ನಿಗಮದಿಂದ ಹಾಕಿರುವಂತದ್ದು ಅಲ್ವಲ್ಲ ಎನ್ನುವಂತ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಈ QR code ಅನ್ನ ಸ್ವತಃ ಮೆಟ್ರೋ ಅಧಿಕಾರಿಗಳೇ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡ್ತಿದ್ದಂಗೆ ಅಲ್ಲಿ ಇನ್ಸ್ಟಾ ಪೇಜ್ಗಳು ಓಪನ್ ಆಗ್ತವೆ. ಕೆಲವೊಂದು ಇನ್ಸ್ಟಾ ಪೇಜ್ಗಳು, ಆ ಇನ್ಸ್ಟಾ ಪೇಜ್ಗಳು ಆ ಇನ್ಸ್ಟಾ ಪೇಜ್ಗಳಲ್ಲಿ ಯಾವುದೋ ಒಂದು ಚಾಕ್ಲೇಟ್ ರೂಪದಲ್ಲಿ ಈ ಪುರುಷರನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ಆ ಚಾಕ್ಲೇಟ್ ಅನ್ನ ನಿರ್ಮಾಣ ಆಗಿರುತ್ತೆ. ಆ ಚಾಕ್ಲೇಟ್ ಒಂದು ಹ್ಯಾಡ್ ವಿಚಾರವಾಗಿ ಒಂದು ಯುವಕ ಅನುಮಾನಾಸ್ಪದವಾಗಿ ಮೆಟ್ರೋ ನಿಲ್ದಾಣಗಳಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಿರುವಂತದ್ದು ಕಂಡು ಬರುತ್ತೆ. ಅಂದ್ರೆ ಈ ಒಂದು QR code ಯಾರು ಅಂಟಿಸಿರಬಹುದು ಎನ್ನುವಂತ ನಿಟ್ಟಿನಲ್ಲಿ CCTV check ಮಾಡಿದಾಗ ಪ್ರತಿ ಏನು ಈಗ ಅನುಮಾನ ಬಂದಂತಹ ಮೆಟ್ರೋ ನಿಲ್ದಾಣಗಳಲ್ಲಿ ಆ QR code ಕಾಣಿಸ್ಕೊಂಡಂತಹ ಮೆಟ್ರೋ ನಿಲ್ದಾಣಗಳಲ್ಲಿ ಈ ಯುವಕ ಅನುಮಾನಾಸ್ಪದವಾಗಿ ಪ್ರಯಾಣಿಕನ ಸೋಗಿನಲ್ಲಿ ಬಂದು ಈ ಅಂದ್ರೆ ವಾಶ್ರೂಮ್ಗಳಲ್ಲಿ ಈ ರೀತಿಯಾದಂತಹ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡಲಿಕ್ಕೆ QR code ನಿರ್ಮಾಣ ಮಾಡ್ಕೊಂಡು ಅಂಟಿಸಿ ಹೋಗಿರ್ತಾನೆ. ಇದನ್ನ ಸ್ಕ್ಯಾನ್ ಮಾಡಿದ ಬಳಿಕ ಸಂಪೂರ್ಣವಾದಂತಹ ಮಾಹಿತಿ ಬಹಿರಂಗ ಆಗುತ್ತೆ. ಅದಾದ ಬಳಿಕ ಯುವಕನನ್ನ ಪತ್ತೆ ಹಚ್ಚುವಂತ ಕೆಲಸ ಆಗ್ಬೇಕು ಎನ್ನುವಂತ ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡ್ತಾರೆ. ದೂರನ್ನ ದಾಖಲು ಮಾಡಿದ ಬಳಿಕ ಪೊಲೀಸರು ಕೂಡ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಈ ಯುವಕ ಪತ್ತೆ ಆಗುವಂತ ಕೆಲಸ ಆಗುತ್ತೆ. ಅರೆಸ್ಟ್ ಮಾಡಿದಾದ ಬಳಿಕ ಈ ಸಂಪೂರ್ಣವಾದಂತಹ ಮಾಹಿತಿ ಸದ್ಯ ಬಹಿರಂಗ ಆಗಿದೆ. ಸದ್ಯ ಒಂದು ಮೆಟ್ರೋ ನಿಲ್ದಾಣ ಸೇರಿದಂತೆ ಮೆಟ್ರೋ ನಿಗಮದಲ್ಲಿ ಈ ರೀತಿಯಾದಂತಹ ಪ್ರಕರಣ ಹೊಸದಾಗಿ ಕಂಡು ಬಂದಿರುವಂತಹ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಏನಾದರೂ ಅನಾಹುತ ಆಗಬಹುದಾ ಈ QR code ನಿಂದಾಗಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಯುವಕನನ್ನ ಬಂಧನಕ್ಕೆ ಒಳಪಡಿಸುವಂತಹ ಕೆಲಸ ಆಗಿದೆ. ಸದ್ಯಕ್ಕೆ ತನಿಖಾ ಹಂತದಲ್ಲಿರುವಂತಹ ಒಂದು ವಿಚಾರ ಸದ್ಯ ಪೊಲೀಸರು ಕೂಡ ಒಂದು ಮೂಲಗಳಿಂದ ಮಾಹಿತಿ ಗೊತ್ತಾಗ್ತಾ ಇದೆ. ಒಟ್ಟಾರೆ ಈ ಯುವಕ ಏನಿದಾನೋ ಈ ಒಂದು ಯುವಕ ಸದ್ಯ ಅರುಣ್ ಬಿಸಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಮಾಹಿತಿ ಕೂಡ ಗೊತ್ತಾಗ್ತದೆ. ಚಿನ್ನಪ್ಪ ಸದಾಶಿವಪ್ಪ ಅವ್ರ ತಂದೆ ಹೆಸರಾಗಿದೆ. ಸದ್ಯ ಈ ಯುವಕನ ಬಗ್ಗೆ ಸಂಪೂರ್ಣವಂತ ಮಾಹಿತಿಯನ್ನ ಕಲೆ ಹಾಕಿ ಒಂದ್ ಕಡೆ ಪೊಲೀಸ್ ಇಲಾಖೆ ತನಿಖೆ ನಡೆಸ್ತಾ ಇದ್ರೆ, ಜೊತೆಗೆ ಮೆಟ್ರೋ ನಿಗಮದ ಅಧಿಕಾರಿಗಳು ಕೂಡ ಬೇರೆಲ್ಲಾದ್ರೂ ಈ ರೀತಿಯಾದಂತಹ ಒಂದು QR code ಅನ್ನ ಅಂಟಿಸಿರಬಹುದಾ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಮೆಟ್ರೋ ನಿಗಮದ ಅಧಿಕಾರಿಗಳು ಕೂಡ ಈ ಒಂದು QR code ಸಂಬಂಧಪಟ್ಟಾಗೆ ಜಾಲವನ್ನ ಭೇದಿಸುವಂತ ಕೆಲಸ ಮಾಡ್ತಿದ್ದಾರೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.